ಸ್ಟೀಮ್ ಚಿಕನ್ ಮೋಮೋಸ್ ಮಾಡೋದಕ್ಕೆ ಇಲ್ಲಿ ಒಂದು ಕಪ್ಪಷ್ಟು ಮೈದಾ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಎಣ್ಣೆ ಹಾಕೊಳ್ಳಿ. ಎಲ್ಲ ಒಂದು ಸತಿ ಮಿಕ್ಸ್ ಮಾಡ್ಕೋಬೇಕು ಫಸ್ಟು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಪೂರಿ ಹಿಟ್ಟು ಥರ ಕಲಿಸ್ಕೋಬೇಕಾಗತ್ತೆ ನಾವು. ನೋಡಿ, ಈ ಥರ ಆಗಿರಬೇಕು. ಒಂದು ಟೂ ಅವರ್ಸ್ ರೆಸ್ಟ್ ಮಾಡೋಕ್ಕೆ ಬಿಟ್ಬಿಡಿ. ನಾನು ಇಲ್ಲಿ ಚಿಕನ್ ಬ್ರೆಸ್ಟ್ ತೊಗೊಂಡಿದ್ದೀನಿ. ಸ್ಮಾಲ್ ಸ್ಮಾಲ್ ಕ್ಯೂಬ್ಸ್ ಥರ ಮಾಡ್ಕೋಬೇಕು. ಮಿಕ್ಸಿಗೆ ಹಾಕ್ಕೊಂಡು ಒಂದು ರೌಂಡ್ ತಿರುಗಿಸ್ಕೋಬೇಕು. ನೋಡಿ, ಈ ಥರ ಕೈಮಾ ಥರ ಆಗಿರಬೇಕು. ತುಂಬ ಫೈನಾಗಿ ಮಾಡೋಕ್ಕೆ ಹೋಗಬೇಡಿ. ನೀವು ಎಷ್ಟು ಕೈಮಾ ತೊಗೊಂಡಿರ್ತೀರೋ ಅಷ್ಟು ಈರುಳ್ಳಿ ಹಾಕೋಬೇಕು. ಒನ್ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಹಾಕೊಳ್ಳಿ. ಐದು ಹಸಿಮೆಣಸಿನ್ಕಾಯಿ. ಸ್ಪ್ರಿಂಗ್ ಆನಿಯನ್ ನನ್ನ ಹತ್ರ ಇರಲಿಲ್ಲ, ಇಷ್ಟೇ ಎಷ್ಟಿತ್ತು ಅದನ್ನು ಹಾಕ್ತಾ ಇದ್ದೀನಿ. ಇದಕ್ಕೆ ನೀವು ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕೋಬೋದು. ನೋಡಿ, ಈ ಥರ ಫೈನಾಗಿ ಆಗಿರಬೇಕು. ಇದು ಜ್ಯೂಸಿ ಆಗಿರುತ್ತೆ. ಇಷ್ಟು ಹಾಕೋಬೇಕು ಈರುಳ್ಳಿ. ನೀವು ಎಷ್ಟು ಕೈಮಾ ತೊಗೊಂಡಿರ್ತೀರೋ ಅಷ್ಟು ಈರುಳ್ಳಿ ಹಾಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಬ್ಲ್ಯಾಕ್ ಪೆಪ್ಪರ್ ಪೌಡರ್ ಹಾಕೊಳ್ಳಿ ಒಂದು ಹಾಫ್ ಅ ಟೇಬಲ್ ಸ್ಪೂನಷ್ಟು. One tablespoon soya sauce, dark soya sauce. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒನ್ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇದು ರೆಸ್ಟ್ ಮಾಡೋಕ್ಕೆ ಬಿಟ್ಬಿಡಿ.
ಈಗ ಮೈದಾ ಹಿಟ್ಟು ಸಣ್ಣ ಸಣ್ಣದಾಗಿ ಉಂಡೆ ಮಾಡಿಕೊಂಡು ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಈ ಥರ ಲಟ್ಟಿಸ್ಕೊಳ್ಳಿ. ಈ ಥರ ಸಣ್ಣದಾಗೆ ಇರಲಿ. ಈಗ ನೋಡಿ, ಈ ಮೌಲ್ಡ್ ಎಲ್ಲ ಕಡೆನೂ ಸಿಗುತ್ತೆ ನಿಮಗೆ. ಈ ಥರ ಫಿಲ್ಲಿಂಗ್ಸ್ ಹಾಕ್ಕೊಂಡು ಕಟ್ ಮಾಡಿ ರೆಡಿ ಮಾಡಿ ಈ ಥರ ಇಟ್ಕೊಳ್ಳಿ. ಈಗ ನೀವು ಇವನ್ ಇಡ್ಲಿ ಸ್ಟ್ಯಾಂಡಲ್ಲೂ ಸಹ ಬೇಯಿಸ್ಕೋಬೋದು. ಸ್ವಲ್ಪ ಎಣ್ಣೆ ಬ್ರಷ್ ಮಾಡಿಬಿಟ್ಟು ಇದನ್ನೆಲ್ಲ ರೆಡಿ ಮಾಡಿ ಹಾಕ್ಕೊಂಡು ಪಾತ್ರೆಗೆ ಸ್ವಲ್ಪ ನೀರು ಹಾಕ್ಕೊಂಡು ಒಂಚೂರು ಎಣ್ಣೆ ಮೇಲೆ ಸವರ್ಕೊಳ್ಳಿ. ಆವಾಗ ಗ್ಲಾಸಿಯಾಗಿ ಬರುತ್ತೆ. ಒಂದು ಹನ್ನೆರಡು ನಿಮಿಷ ಸ್ಟೀಮ್ ಮಾಡಿಕೊಂಡ್ರೆ ರೆಡಿ ಟು ಸರ್ವ್.